ಬೈಸಿ ಬೈಸಿ ನಿನ್ನ ನನ್ ಕಟ್ಕೊಂಡಿದ್ದಕ್ಕೆ ಹೊಟ್ಟೆಲೊಂದ್ ಮಗುನೂ ಇಲ್ಲ. ನನ್ ಹಣೆ ಬರ ಊರ್ ತುಂಬಾ ಸಾಲ ಮಾಡಿ ಸತ್ ಹೆಣದಂಗ್ ಇಲ್ಲಿ ಬಿದ್ಕೊಂಡಿದ್ಯಲ್ಲಯ್ಯ ನೀನು. ಮನೆ ಮುಂದೆ ಸಾಲಗಾರರು ನೋಡಿದ್ರೆ ಕ್ಯಾಕ್ರಸ್ ಮಕ್ಕು ಕುಗ್ದೋಗ್ತಾ ಇದಾರೆ. ಅಲ್ಲಿ ಸಾಲಗಾರರ ಸಾಲ ತೀರಿಸ್ಲಾ, ನಿನ್ ಸೇವೆ ಮಾಡ್ಲಾ, ನನ್ ಹೊಟ್ಟೆ ಪಾಡ್ ನೋಡ್ಕೊಳ್ಳ. ಬೀದಿಲಿ ಕಣ್ಕಂಡವ್ರು ಕೆಟ್ಟ ಕೆಟ್ಟದಾಗ್ ನೋಡ್ತಾರಯ್ಯ ನನ್ಗೆ. ಹಿಂಗೆ ಆದ್ರೆ ಒಂದಿನ ಸೀಮೆಣ್ಣೆನೋ ಹಗ್ಗನ ನೋಡ್ಕೋಬೇಕಾಗತ್ತಷ್ಟೇ.
ಏನೋ ಎಡವಟ್ಟಾಗಂಗದೆ, ಸುಮ್ಕೆ ಇದ್ರೆ ನನಗೆ ಅಪಾಯ. ಇವಳಿಗಾರು ನಿಜ ಹೇಳ್ಬಿಡ್ಬೇಕು.
ರೀ, ನಿಮಗ್ ಪ್ರಜ್ಞೆ ಬಂತ? ಅಯ್ಯೋ, ನಮ್ಮ ಯಜಮಾನ ಪ್ರಜ್ಞೆ ಬಂತು, ನಮ್ಮ ಯಜಮಾನ ಪ್ರಜ್ಞೆ ಬಂತು. ಡಾಕ್ಟ್ರೇ
ಅಯ್ಯೋ, ಏಳು ಬಾಯಿಗೆ ಮಣ್ಣಾಕ. ಸಾಲಗಾರರು ಖಾತಾ ಕೊಡ್ತಾವ್ರೆ ಅಂತ ಬಡ್ಕತಾವಳೆ. ದಿಬ್ಬನ್ ಕೆಳಗಿರೋ 10,000 ರೂಪಾಯಿ ಕೊಡೋಣ ಅಂತ ಕೂಗಿದ್ರೆ, ಡಾಕ್ಟ್ರೇ ನನ್ ಗಂಡಕ್ ಪ್ರಜ್ಞೆ ಬಂತು, ಡಾಕ್ಟ್ರೇ ನನ್ ಗಂಡಕ್ ಪ್ರಜ್ಞೆ ಬಂತು ಅಂತ ಪಿಲ್ಲಿ ನಿಲ್ತಾ ಇರೋ ತರ ಬಡ್ಕತಾವಳಲ್ಲ.
ಪ್ರಜ್ಞೆ ಬಂದ್ಬಿಡ್ತಾ? 200 ಕೋಟಿ ರೂಪಾಯಿ ಇಟ್ಟಿದ್ಯಾ? ಬೇಗ ಹೇಳು. Come on come on come on come on, tell me where is 200 crores? ಬೇಗ ಹೇಳು. ಕಮಾನ್, ಎಲ್ಲಿಟ್ಟಿದ್ಯಾ? ಎಲ್ಲಿಟ್ಟಿದ್ಯಾ? ಹಾ, ಅಪ್ಪ ತಂದೆ, ಇದೊಂದು ಡೀಲು ನನಗೆ ಸೆಟ್ಲ್ ಆಗ್ಬಿಟ್ರೆ ನಾನು ಲೈಫಲ್ಲಿ ಪರ್ಮನೆಂಟ್ ಆಗಿ ಸೆಟ್ಲ್ ಆಗ್ಬಿಡ್ತೀನಿ. ಬೇಗ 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 ಬೇಗ, ಎಲ್ಲಿಟ್ಟಿದ್ಯಾ? ಎಲ್ಲಿಟ್ಟಿದ್ಯಾ? ಬೇಗ. 200 crores ಎಲ್ಲಿದೆ? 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 ಬೇಗ ಮಾತಾಡು ಮಾತಾಡು. Come on come on come on, tell me, talk to me, talk to me.
ಬನ್ನಿ ಡಾಕ್ಟ್ರೇ, ಬೇಗ ಬನ್ನಿ,
ಇದು ರಾಂಗ್ ರೂಟು, ನಾವು ಬಂದಿದ್ದ ರೂಟೇ ಸರಿಯಾದ ರೂಟು.
ಬನ್ನಿ ಡಾಕ್ಟ್ರೇ, ಬೇಗ ಬನ್ನಿ.
ಈ ಕಡೆ ಬಮ್ಮ. No chance, impossible. ಈತನಿಗೆ ಪ್ರಜ್ಞೆ ಬಂದಿರೋದಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ ಡಾಕ್ಟ್ರೇ, ನಾನ್ ಸುಳ್ಳು ಹೇಳ್ತಿಲ್ಲ, ನನ್ ಕಣ್ಣಾರೆ ನಾನೇ ನೋಡ್ದೆ.
ನೋಡಿಮ್ಮ, ಯಾವಾಗ್ಲೂ ಒಂದೇ ವಿಚಾರದ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ಈ ರೀತಿಯೆಲ್ಲ ಭ್ರಮೆ ಬರೋದಕ್ಕೆ ಸಾಧ್ಯ. ನೀವೇನು ಚಿಂತೆ ಮಾಡಬೇಡಿ, I will take care.
ನನ್ಗೊಂದು ಅರ್ಥ ಆಗ್ತಿಲ್ವಲ್ಲ, ಇದು ಭ್ರಮೆ ಅಲ್ಲ. ಇವ್ರು ಪ್ರಜ್ಞೆ ಬಂದಿದ್ದು ನಾನ್ ನಿಜವಾಗ್ಲೂ ನೋಡ್ದೆ.
ನಾನು ನೋಡ್ದೆ, ಹೌದು ನಾನು ನೋಡ್ದೆ.
ಹೌದಾ?
ಹಾ, ಅವನು ಪ್ರಜ್ಞೆ ಬಂದಿದ್ದನ್ನಲ್ಲ, ಬಂದಿಲ್ಲ ಅನ್ನೋದನ್ನ.
ಇಲ್ಲ ರೀ.
ನೋಡಿ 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 ನೋಡಿ, ಡಾಕ್ಟರ್ ಹೇಳ್ದಂಗೆ ನೀವು ತುಂಬಾ ಮನ್ಸು ಕಚ್ಕೊಂಡಿದ್ದೀರಾ, ಅದಕ್ಕೆ ಈ ರೀತಿ ಆಡ್ತಾ ಇದ್ದೀರಾ. ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು ಅಂತ ಕೇಳಿದೆ.
ಸಂಗೀತ.
What A beautiful name. ಹೆಸರಿಗೆ ತಕ್ಕಂಗೆ ಇದ್ದೀರಾ. ನಿಮ್ಮ ನೋಟ ಸಂಗೀತ, ನಿಮ್ಮ ಮಾತು ಸಂಗೀತ, ನೀವು ನಡೆದ್ರೆ ಸಂಗೀತ, ಕುಂತ್ರೆ ಸಂಗೀತ, ಒಟ್ನಲ್ಲಿ ನಿಮ್ಮ ಬ್ಯೂಟಿನೇ ಒಂದು ಸಂಗೀತದ ಕಣಿ. ಸಂಗೀತವೇ ನೀನುಡಿಯುವ ಮಾತೆಲ್ಲ,
ಇವನು ಬೈಕ್ ಮಾಡ್ಲಕ್ಕ ಏನ್ ನೋಡ್ಕೊಂಡು ನನ್ನ ಹೆಂಡ್ರನ್ನ ಪಟಾಯಿಸ್ಕೊಂಡಲ್ಲಪ್ಪ ಇವನು.
ನೀನುಡಿಯುವ ಮಾತೆಲ್ಲ.
ಅಯ್ಯೋ ಸುಮ್ನೆ ಇರಿ, ನೀವ್ ಹೇಳೋಷ್ಟು ನಾನೇನ್ ಚೆನ್ನಾಗಿಲ್ಲ.
ಹಂಗಂತ ಈ ಡಬ್ಬ ನನ್ ಮಗ ಅಲ್ಲ. ಕರೀನಾ ಕಪೂರು ಕಟ್ರೀನಾ ಕೈಫ್ನ ಮಿಕ್ಸ್ ಮಾಡಿ ಮಾಡ್ದಂಗಿದ್ದೀರಾ ನೀವು.
ಹೌದಾ?
ಎಸ್ ಹೌದು. ನೀವು ನೋಡಿದ್ರೆ 20+, ಇವನ್ ನೋಡಿದ್ರೆ 40+++++. Colour combination wrong. ಈ ಬಾಡಿಗೆ ಲೇಡಿ ಹೆಂಗ್ ಮ್ಯಾಚ್ ಆಯ್ತು?
ಅಯ್ಯೋ ಅದೆಲ್ಲ ಒಂದ್ ದೊಡ್ಡ ಕತೆ.
ಏನು ಅದನ್ನೇ ಸ್ವಲ್ಪ ಚಿಕ್ಕದ್ ಮಾಡಿ ಹೇಳಿ.
ಆ
ಬಿಟ್ರೆ ಅವನ ಕಡೆಗೆ ಹೊಲ್ಕತ್ತವಳೆ.
ನನ್ಗಾಗಿನ್ನೂ ಟೀನೇಜು.
ಈಗಲೂ ಹಂಗೆ ಕಾಣಿಸ್ತೀರ.
ಇವ್ ನಮ್ಮಪ್ಪನ ಫ್ರೆಂಡು. ಡೈಲಿ ಆಗ್ತಿತ್ತು ನಮ್ಮನೇಲೆ ಗುಂಡು ತುಂಡು.
ಹಾ,
ಕುಡ್ದು ಕುಡ್ದು ನಮ್ಮಪ್ಪ ಶಿವನ್ ಪದ ಸೇರ್ಕೊಂಡ.
ಅಯ್ಯೋ
ಬಂದು ಬಂದು ಇವಯ್ಯ ನನ್ನನ್ ಪಟಾಯಿಸ್ಕೊಂಡ. ಇದೇ ರೀ ನನ್ ಕತೆ.
ತುಂಬಾ ಟ್ರಾಜಿಡಿ ಇದೆ
ಅಯ್ಯೋ ಪಾಪಿ, ನನಗೆ ಯಾರು ಗತಿ ಇಲ್ಲ, ನೀನೇ ದಿಕ್ಕು ಅಂತ ಪೂಸಿ ಹೊಡೆದು ನನ್ನ ಕೈಲಿ ತಾಳಿ ಕಟ್ಟಿಸ್ಕೊಂಡು ಸೆಕೆಂಡ್ ಸೆಟಪ್ ಆಗಿರ್ತೀನಿ ಅಂತ ಹೇಳ್ಬಿಟ್ಟು ಈಗ ನನಗೆ ಉಲ್ಟಾ ಹೊಡಿತಿದ್ಯಾ? ನಿನಗೆ ಬರಬಾರದು ಬರ.
ಅನ್ಕೊಂಡೆ ಅನ್ಕೊಂಡೆ ಇಷ್ಟು ಚಿಕ್ಕ ವಯಸ್ಸು ಹುಡುಗಿರನ್ನ ಹಾಳು ಮಾಡದೆ ಇಂಥ ಅಂಕಲ್ಗಳು ಅಂತ. ನನಗೂ ಇಂಥದ್ದೇ ಒಂದು ಅನ್ಯಾಯ ಆಗೋಯ್ತು.
ಏನು?
ನಮ್ಮ ಅತ್ತೆ ಮಗಳು ಸತ್ಯವಾನ್ ಸಾವಿತ್ರಿ ಅಂತ ಅವಳ ಹೆಸರು. ಅವಳನ್ನ ನಾನೇ ಮದ್ವೆ ಆಗ್ಬೇಕಾಗಿತ್ತು. ಆದ್ರೆ ಪಕ್ಕದ ಮನೆ ಅಂಕಲ್ಲು ಅವಳನ್ನ ಪಟಾಯಿಸ್ಕೊಂಡ್ಬಿಟ್ಟ. ಈಗ ಅವಳು ಎಲ್ಲಿದ್ದಾಳೆ ಗೊತ್ತಾ?
ಎಲ್ಲಿದ್ದಾಳೆ?
ಬಾಂಬೆ ರೆಡ್ ಲೈಟ್ ಏರಿಯಾದಲ್ಲಿ ನಾಗರಾವ್ ಪಿಕ್ಚರ್ ಆರ್ತಿ ತರ ಹೇಳುವೆ ನನ್ನ ಕತೆ ಹೇಳುವೆ ಅಂತ ಹಾಡಾಡ್ತಾ ಇದ್ದಾಳೆ.
ಅಯ್ಯಯ್ಯೋ, ವಸೀಕರಣ ಮಾಡ್ತಾವನೆ. ಲೇ ನಂಬೇಡ ಕಣೆ, ನಂಬೇಡ.
ಅಯ್ಯೋ ಯಾಕೆ ಅಳ್ತಾ ಇದ್ದೀರಾ? ಅಳ್ಬೇಡಿ.
ನಾನು ಅಳ್ತಾ ಇರೋದು ಅವಳಿಗೋಸ್ಕರ ಅಲ್ಲ, ನಿಮಗೋಸ್ಕರ.
ಮತ್ತೆ ನನ್ಗೋಸ್ಕರನಾ?
ಇವನ್ ಇವತ್ತೋ ನಾಳೆನೋ ಗೊಟಕ್ ಅಂದ್ಬಿಟ್ರೆ ನೀವ್ ಯಾವ ಸಾಂಗ್ ಸೆಲೆಕ್ಟ್ ಮಾಡ್ಕೋತಿರೋ ಅಂತ ಬಹಳ ದುಃಖ ಆಗ್ತಾ ಇದೆ.
ಅಯ್ಯೋ ಅದು ನನ್ ಹಣೆ ಬರ, ಅದಕ್ ನೀವ್ಯಾಕ್ ದುಃಖ ಪಡ್ತೀರಾ ಬಿಡಿ.
ಆ ಅಂಕಲಿಂದ ನಮ್ಮ ಅತ್ತೆ ಮಗಳ ಲೈಫ್ ಹಾಳಾದಂಗೆ ಈ ಅಂಕಲಿಂದ ನಿಮ್ ಲೈಫ್ ಹಾಳಾಗೋದಕ್ಕೆ ನಾನ್ ಬಿಡೋದಿಲ್ಲ.
ಧ್ಯಾನ
ನೀವು ಎಸ್ ಅಂದ್ರೆ ನಾನ್ ನಿಮ್ಮನ್ನ
ಎಸ್ ಅಂದ್ರೆ ನನ್ನನ್ನ?
ಲವ್
ಧ್ಯಾನ ಕಣೆ.
ಏಯ್, ಏನ್ ನಡೀತಾ ಇದೆ ಇಲ್ಲಿ?
ರೊಮ್ಯಾನ್ಸ್.
Shut up!
Sorry sister ಅಕ್ಕ, ಅದು ನೋಡಿ, see this is both are same boat same journey. ಏನೋ ಕಷ್ಟ ಸುಖ ಮಾತಾಡ್ಕೋತಾ ಇದ್ವಿ,
ನಿಮ್ ಮುಖ ನೋಡಿದ್ರೆ ಕಷ್ಟ ಸುಖ ಹಂಚ್ಕೊಳ್ಳೋರ್ ತರನ ಕಾಣ್ತಾ ಇದ್ದೀರಿ, ಕಳ್ಳನ್ ತರ ಕಾಣ್ತಾ ಇದ್ಯಾ?
ಮತ್ತೆ ಗೊತ್ತಾಗ್ಬಿಡ್ತಾ?
ನನ್ನ 20 ವರ್ಷ ಸರ್ವಿಸ್ ಅಲ್ಲಿ ನಿನ್ನಂತ ಎಷ್ಟು ಕೇಸ್ ನೋಡಿಲ್ಲ. ಪೇಷಂಟ್ ಆಗಿ ಬಂದವ್ರಿಗೆ ಪ್ರೆಗ್ನೆಂಟ್ ಮಾಡ್ಬಿಡ್ತೀರಾ, ಮದ್ವೆ ಆಗಿ ಬಂದವ್ರಿಗೆ ಡೈವರ್ಸ್ ಕೊಟ್ಬಿಡ್ತೀರಾ. ನೀನ್ ಹಿಂಗೆ ಆಡಿದ್ರೆ ಬೇರೆ ವಾರ್ಡ್ಗೆ ಶಿಫ್ಟ್ ಮಾಡ್ಬೇಕಾಗತ್ತೆ.
ಸಾರಿ ಸಿಸ್ಟರ್ ಅಕ್ಕ, ನಿಮ್ ದಮಯ ಅಂತ ನಿಮ್ ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಆ ಕೆಲಸ ಮಾತ್ರ ಮಾಡಬೇಡಿ. ಬೇಕಾದ್ರೆ ಒಂದು ಕೆಲಸ ಮಾಡ್ತೀನಿ, ಒಂಚೂರು ಲಂಚ ಬೇಕಾದ್ರೆ ಕೊಟ್ಬಿಡ್ತೀನಿ, ದಯವಿಟ್ಟು ಚೇಂಜ್ ಮಾತ್ರ ಮಾಡಿಸ್ಬೇಡಿ.
ಹೋಗ್ ನಿನ್ ಬೆಡ್ಗೆ.
ಕಾಲು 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 ಬಾಬಾ ಕಾಲು ಕಾಲು.
ರೀ,
ಇಲ್ಲಿ ಬಂತು ನಮ್ಮ ಹಕ್ಕಿ ಡಾರ್ಲಿಂಗ್. ಹಾ, ಈ ನೀಲಿ ಸೀರೆಯಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಇವತ್ತು ಸಖತ್ತಾಗಿ ಡ್ರೆಸ್ ಮಾಡ್ಕೊಬಿಟ್ಟು ಲಿಪ್ಟಿಕ್ ಬೇರೆ ಬಳ್ಕೊ ಬಂದ್ಬಿಟ್ಟವಳೆ. ಅಯ್ಯ ನಿನ್ನ
ನಿಮ್ಗಿಷ್ಟ ಆಯ್ತಾ ಈ ಸೀರೆ?
ಹಾ,
ಗಂಡು ಕೋಮ, ಇವಳು ಪ್ರೇಮ.
ಅಂದ್ರೆ ಈ ಸೀರೆ ನನಗೋಸ್ಕರನಾ? ಹಾಗಾದ್ರೆ ನಾನು ನಿನ್ನೆ ನಿಮ್ಗೆ ಹೇಳಿದ್ದು ಓಕೆನಾ?
ಮನೆಗೆ ಹೋದ್ರೆ ಸಾಲ್ಗಾರರ ಕಾಟ, ಇವ್ನು ನೋಡಿದ್ರೆ ಕೋಮ. ಪ್ರಜ್ಞೆ ಬರ್ಲಿಲ್ಲ ಅಂದ್ರೆ ಹೀಗೆ ನಾನು ಮುದುಕಿ ಆಗ್ಬಿಡ್ತೀನಿ. ಇವನ್ ಜೊತೆ ಸೆಟ್ಲ್ ಆಗೋದೇ ಸೇಫು.
ಲೇ ಬೇಡ, ಗಂಡಂಗ್ ಮೋಸ ಮಾಡಿದ್ರೆ ನರ್ಕಕ್ಕೆ ಹೋಗ್ತೀಯ.
ಏನ್ ಯೋಚನೆ ಮಾಡ್ತಾ ಇದ್ದೀರಾ?
ನೀವು ನನಗ್ ಮೋಸ ಮಾಡಲ್ಲ ತಾನೆ?
ಮೋಸನ? ಮೋಸ ಅನ್ನೋ ಪದನೇ ನನಗೆ ಗೊತ್ತಿಲ್ಲ.
ಲೇ ಲೇ ಲೇ, ನೀನೇ ನನಗ್ ಮೋಸ ಮಾಡ್ತಿದ್ಯಲ್ಲ.
ಹಂಗಾದ್ರೆ ಸರಿ.
ಹಂಗಾರೆ ಒಂದು ಕೆಲಸ ಮಾಡು, ನಾಳೆ ರಾತ್ರಿ 12 ಗಂಟೆಗೆ ಸರಿಯಾಗಿ ನಿಮ್ ಲಗೇಜ್ ಸಮೇತ ಇಲ್ಲಿಗೆ ಬಂದ್ಬಿಡು.
ಏನು?
ಇವತ್ತು ನಾಳೆ ಒಂದ್ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡ್ಬಿಡ್ತೀನಿ. ನಾಳೆ ನೈಟು ನಾವಿಬ್ರು ಇಲ್ಲಿಂದ ರೈಟು.
ಅಯ್ಯೋ ಏನಪ್ಪ ಇದು, ಅಧಿಕಾರ ಕೊಡ್ತೀನಿ ಅಂತ ತಕ್ಷಣ ಪಾರ್ಟಿ ಚೇಂಜ್ ಮಾಡೋ MLA ತರ ಚೇಂಜ್ ಆಯ್ತಾವಳಲ್ಲ ಇವಳು. ಎದ್ನ ಕಿಕ್ಕಳಾದ್ರೆ 200 ಕೋಟಿ ರೂಪಾಯಿ ಲಾಸು, ಹಂಗೆ ಬಿತ್ಕೊಂಡಿರೋಣಾದ್ರೆ ಇವಳೇ ಅಬೇಸು. ಏನ್ ಮಾಡ್ಲಿ ಗೋವಿಂದ ನಾನು?
ಕಾಲು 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 ಮರ್ತು.
ಏಯ್, ಏನೋ ಮಾಡ್ತಿದ್ಯಾ ನೀನಿಲ್ಲಿ?
ಕ್ಲೀನ್ ಮಾಡ್ತಾ ಇದ್ರಿ ಡಾಕ್ಟ್ರೆ.
ವಾರ್ಡ್ ಕ್ಲೀನ್ ಮಾಡಿ ಸಾಕು, ಹೋಗಿ ಟಾಯ್ಲೆಟ್ ಕ್ಲೀನ್ ಮಾಡು.
ಆಗ್ಲೇ ಪೆನಾಯಿಲ್ ಚೆನ್ನಾಗಿ ತಿಕ್ ತಿಕ್ ತೊಳೆದೀನಿ ಡಾಕ್ಟ್ರೆ, ಲಗ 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 ಅಂತ ಹೊಳಿತಾ ಇದೆ.
ಹೌದಾ?
ಹಾ
ನೋಡ್ತೀನಿ ಇರು.
ಏನೋ ಇವನ್ನ ಬಾಸು ಬಾಸು.
ನನ್ನ ಮಗ ಡಾಕ್ಟರ್ ಹೊಟ್ಟೆಗೆ ಏನ್ ತಿಂತಾನ ಏನು, ಈ ರೇಂಜಿಗೆ DTS ಅಲ್ಲಿ ಎಫೆಕ್ಟ್ ಕೊಡ್ತಾವನೆ. 200 ಕೋಟಿ.
ಅಬ್ಬಾ, what relief. ಹೋಗು, ಈಗ ಕ್ಲೀನ್ ಮಾಡೋದು. ಏಯ್, ಏನ್ ಮುಖ ನೋಡ್ತಿದ್ಯಾ? ಹೋಗ್ ಕ್ಲೀನ್ ಮಾಡೋದು.
ಜಿಪ್ಪ. ಈ ಪಾಪಿ ದುನಿಯಾ ದುಡ್ಡಿಗಾಗಿ ಏನ್ ಮಾಡೋಕು ಹೇಸಲ್ಲ.
ಇಲ್ಲ ಕಣಯ್ಯ, ಅದು ಬರೋದು ಇನ್ನ ಒಂದ್ ತಿಂಗಳಾಗತ್ತೆ.
ಚಿತ್ರಾನ್ನ ಚಿತ್ರಾನ್ನ ನನ್ ಮಾಡು ಚಿತ್ರಾನ್ನ, 200 ಕೋಟಿ ಚಿತ್ರಾನ್ನ.
ನನಗೂ ನಿನ್ನನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಕಣಯ್ಯ. ಆದಷ್ಟು ಬೇಗ ನೀನು ಸಾಗಾಕ್ಬೇಕು. ಅಲ್ಲಿವರೆಗೂ ಹೇಗಾದ್ರೂ ಮ್ಯಾನೇಜ್ ಮಾಡು.
ನಾನ್ ನೀಟಾಗಿ ಹಲ್ಲೆ ಉಚ್ಚಲ್ಲ, ನನ್ ಕೈಯಲ್ಲಿ ಕಕ್ಕ ಸುಚ್ಚಿಸ್ತಾನಲ್ಲ. ನೀನ್ ಮನೆ ಕಾಯುವಾಗ
ನಾನು ಸಾಯಂಕಾಲ ಬಿರಿಯಾನಿ ತರಿಸ್ತೀನಿ, ಇನ್ ಮಿಕ್ಕಿದ್ದ ಅವಾಗ ಮಾತಾಡೋಣ. ಹಾ, ಹುಷಾರು.
ಏನು ಅಂತ ಹೇಳಿ ಡಾಕ್ಟ್ರೆ ನನ್ ಕಷ್ಟವ. ನಾನು ಕೋಮಾದಲ್ಲಿ ಇವನಿ ಅಂತ ತಿಳ್ಕೊಂಡು ಆ ಮುಂಡೆ ಮಗ ನನ್ನ ಎಂಡ್ರನ್ನ ಪಟಾಯಿಸ್ತಾವ್ನೆ ನೋಡಿ. ಅವ್ನ್ ಹೆಂಗನ ಮಾಡಿ ಬೇರೆ ಕಡೆ ಕಿತ್ತಾಕ್ಬಿಡಿ. ಹ್ಞೂ,
ಬೇರೆ ವಾರ್ಡ್ಗೆ ಏನಕ್ಕಪ್ಪ, ನಾಳೆನೇ ಅವನ್ನ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿ ಒದ್ದು ಹೊರಗಡೆಗೆ ಹಾಕ್ಸ್ಬಿಡ್ತೀನಿ.
ಮುಂಚೆ ಕೆಲಸ ಮಾಡ್ಬಿಟ್ಟು ಪುಣ್ಯ ಕಟ್ಕೊತಂದೆ. ಮಾತಾಡೋದ್ಕಿಂತ ಇನ್ನೂ 1 ಲಕ್ಷ ಜಾಸ್ತಿ ಕೊಡ್ತೀನಿ.
ಹೌದಾ?
ಹ್ಞೂ.
ಹಾಗಾದ್ರೆ ನನ್ನ ಮಗನಿಗೊಂದು ಗತಿ ಕಾಣ್.
ಈ ಅಪಾರ್ಟ್ಮೆಂಟ್ನ ಮಿನೇಚರ್ ಮಾಡಿ ಬ್ಲಾಸ್ಟ್ ಮಾಡ್ಬಿಡ್ಬೇಕು.
ಹಾ, ಮಾಡಿ ಮಾಡಿ ಮಾಡಿ. ಯಾರಪ್ಪನ ಮನೆ ಅದು?
ಶಿವು, ಈ ರೋಡ್ ಚೇಸಿಂಗ್ ಚೆನ್ನಾಗಿರುತ್ತಲ್ಲ?
ಸರ್ ಓಕೆ ಸರ್, ಎಷ್ಟು ಕಾರ್ ಹಾಕ್ಲಿ ಸರ್?
ಒಂದು 50.
ಸಾಕಾಗಲ್ಲ ಸರ್, ಒಂದು 75 ಹಾಕೋಣ.
ಓಕೆ, ಒಂದು 75 ಕಾರು ಝೈ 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 ಅಂತ ಬರ್ತಾ ಇದ್ರೆ ಕೆನನ್ ಬ್ಲಾಸ್ಟಿಂಗ್ ಡಮ್ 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 ಅಂತ ಕಾರ್ ಬ್ಲಾಸ್ಟ್ ಆಗ್ಬೇಕು ರೀ.
ಸೇರ್ಸಿ, ನನ್ನೂ ಸೇರ್ಸಿ
ಇದು ಆಕ್ಷನ್ ಪಿಕ್ಚರ್ ರೀ, ಹಾಗೆ ಮಾಡಿದ್ರೆ 100 ಡೇಸ್.
Oh, is it?
ರೀ. ಅಲ್ಲೋಡ್ರಿ, 10 ಲಕ್ಷ.
ಎಲ್ಲೋ ನೋಡಿದೀನಲ್ಲ. Shooting party.
10 lakh.
ಇವ್ರ ಕೈಗೆ ಸಿಕ್ಕಿದ್ರೆ ಅಷ್ಟೇ. Devi, escape.
Chase.
Hey, who are you?
Shift shift change.
Oh, is that?
Yeah.
Is that? Okay, okay. ಅಯ್ಯಯ್ಯೋ, ಎಸ್ಕೇಪ್ ಆಗ್ಬಿಟ್ರಿ ಏನ್ರಿ ಮಾಡೋದು?
ಆಟೋ.
Wow, Toyota Innova. Made in Japan, super fast. Our country, you know.
ಜಿಲ್ಲೆ ತಿನ್ನೋನೆ, ಕಡ್ಲೆಕಾಯಿ ತಿನ್ನೋ ಗಾಂಧೀಜಿ ಹುಟ್ಟಿರೋ ದೇಶ ಇದು. ನಿಮ್ ಈ ಸೂಪರ್ ಫಾಸ್ಟ್ ಗಿಂತ ಮೊದ್ಲೇ ನಮ್ಮೋರು ಪುಷ್ಪಕ ವಿಮಾನನೇ ಕಂಡಿಡ್ದಿದ್ರು. ಬಾಯಿ ಮುಚ್ಕೊಂಡ್ ಕುತ್ಕೊಳ.
Wow, Suzuki Samurai. Super fast, made in Japan, our country, you know. Odi Baba, Odi Baba bye.
ಯೋ, ಒಡಿ ಮಗ ಒಡಿ ಮಗ ಸಾಂಗ್ ಕೇಳಿದ್ಯಾ? ಹಂಗ್ ಹೊಡೆದಾಕ್ಬಿಡ್ತೀನಿ ಅಷ್ಟೇ. ಇವಾಗ ಸುಮ್ನೆ ತಲೆ ತಿನ್ಬೇಡ, ಬಾಯಿ ಮುಚ್ಕೊಂಡ್ ಕೂತ್ಕೊಳ್ಳಲೇ.
How much?
5,000 Indian currency.
5,000 Indian currencies.
Yeah.
Why?
Meter made in India, super fast, you know.
No, no. Take.
ಆಹಾ ದೇವ್ರೇ, ಎಂತ ಬಕ್ರ ಸಿಕ್ಕದ್ನಪ್ಪ. ಏ ಡಬ್ಬ ನನ್ ಮಕ್ಳ, ಏನ್ರು ನಿಮ್ ಕಿರಿಕು? ಈ ಅವತಾರದಲ್ಲಿ ಯಾರಾದ್ರೂ ನಿಮ್ಗಳ ಜೊತೆ ನನ್ನ ನೋಡಿದ್ರೆ ಅಷ್ಟೇ ನನ್ ಕತೆ.
ಅಯ್ಯೋ, ನಿಮ್ ಕತೆ ಇರ್ಲಿ, ನನ್ನ ಕತೆ ಕೇಳಮ್ಮ. ಆ ಡಬ್ಬ ನನ್ನ ಮಗ ಡಾಕ್ಟ್ರು ನನ್ನ ಡಿಸ್ಚಾರ್ಜ್ ಮಾಡ್ಬಿಟ್ಟವನೆ.
ಯಾಕೆ?
ಇವನಿಗೆ ಏನು ಆಗಿಲ್ಲ, ಸುಮ್ಮನೆ ಬ್ಯಾಂಡೇಜ್ ಕಟ್ಕೊಂಡು ಡೌ ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ.
ಅದಕ್ ನಾನೇನ್ ಮಾಡ್ಲಿ?
ನೋಡಮ್ಮ, ಆ ನನ್ನ ಮಗನ ಪ್ರಜ್ಞೆ ಬರೋವರೆಗೂ ನಾವ್ ಇಲ್ಲೇ ಇದ್ದು ಆ ಮಿನಿಸ್ಟ್ರಿಗಳಿಗೆ ನಾವು ಇನ್ಫಾರ್ಮೇಶನ್ ಕೊಟ್ಬಿಟ್ರೆ ನಮ್ಮ ಡೀಲು ಕ್ಲೋಸ್, ನಾವಿಬ್ರು ಲೈಫಲ್ಲಿ ಸೆಟ್ಲ್ ಆಗ್ಬಿಡ್ತೀವಿ. ಅದಕ್ಕೇನಾರು ಒಂದು ಐಡಿಯಾ ಕೊಡಮ್ಮ ಪ್ಲೀಸ್.
ಐಡಿಯಾನಾ?
ಐಡಿಯಾ ಕೇಳಿದ್ರೆ ಆ ಕಡೆ ಹೋಗ್ತಾವ್ರೆ.
ಏನೊಂದು ಐಡಿಯಾ ಮಾಡ್ತಾರೆ, ಒಳ್ಳೆ ಐಡಿಯಾ ಮಾಡ್ತಾರೆ ಬಿಡು.
ಯಾಕೆ ಹೊಡೆದಿದ್ದು? ಅಯ್ಯೋ,
ಈಗ ನಿನ್ ಕೈ ನಿಜವಾಗ್ಲೂ ಮುರಿದೋಗಿರುತ್ತೆ, ಹೋಗು, ಅವ್ರೇ ಅಡ್ಮಿಟ್ ಮಾಡ್ಕೋತಾರೆ.
ಏನ್ ಕಾಮಿಡಿ ಮಾಡ್ತಾರಪ್ಪ.
ಕಾಮಿಡಿ.
ಹಾಯ್.
ಡಾಕ್ಟ್ರೇ, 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 ಬೇಗ ಬನ್ನಿ.
ಯಾರು?
ನಾನೇ ಕಿರ್ಚ್ಕೊಂಡಿದ್ದು.
ಯಾಕೆ? ಏನಾಯ್ತು?
ಏನಾಯ್ತಾ? ಹೋಯ್ತು ಡಾಕ್ಟ್ರೇ, ಹೋಯ್ತು, ಕೈ ಹೋಯ್ತು ಡಾಕ್ಟ್ರೇ.
ಏನಾಯ್ತಯ್ಯ? ಯಾಕೆ?
ಡಾಕ್ಟ್ರೇ, ನೀವು ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಮೈಲಿಗೆ ತೊಳ್ಕೊಂಬರೋಣ ಅಂತ ಬಾತ್ರೂಮ್ ಹೋದೆ ಡಾಕ್ಟ್ರೇ.
ಹಾ ಹಾ,
ಬಾತ್ರೂಮ್ ಅಲ್ಲಿ ಯಾವನೋ ಡಬ್ಬ ನನ್ನ ಮಗ ಸೋಪ್ ಕೆಳಗೆ ಹಾಕ್ಬಿಟ್ಟವ್ನೆ. ಸೋಪ್ ಮೇಲೆ ಕಾಲಿಟ್ಟೆ ಡಾಕ್ಟ್ರೇ, ಕೈ ಡಮಾರ್ ಅನ್ಬಿಡ್ತು.
ಓ ಮೈ ಗಾಡ್. ಎಲ್ಲಿ? Sister, take him to the testing room.
Testing room ನನಗೆ ಗೊತ್ತು, ನಾನೇ ಹೋಗ್ತೀನಿ.
ಏ
ಬೇಕಾದ್ರೆ ನೀವು ಬನ್ನಿ, ನಾನೇ ಕರ್ಕೊಂಡು ಹೋಗ್ತೀನಿ.
ಯೋ, ಬ್ಯಾಗ್ ಸಮೇತ ರೆಡಿಯಾಗಿ ಬಂದಿದ್ದೀನಿ, ಎದ್ದೇಳಯ್ಯ, ಲೇಟ್ ಆಯ್ತು.
ಲೇ ಚಂಗುಲೇ, ಅಯ್ಯೋ ನಿನ್ನ ಬಾಳಗ್ ನನ್ನ ಲೇ, ನಿನ್ನ ಫ್ಲೈಟ್ನಾಗೆ ಫ್ಲೈ ಮಾಡಿಸುವ ಅಂತಿದ್ರೆ ನೀನಿನ್ನು ಆಟೋ ರಿಕ್ಷಾ ಲೆವೆಲ್ನಾಗೆ ಯೋಚನೆ ಮಾಡ್ತೀಯಲ್ಲೇ. ಅಯ್ಯೋ
ರೀ ಕೋಮಾ
ಕೋಮಾ ಅಲ್ಲ, ಬರೀ ಡ್ರಾಮಾ.
ಆ ಡ್ರಾಮಾ.
ಮುಚ್ಚ ಬಾಯ. ನೋಡು, ನಾನು ನಮ್ಮ ಮಿನಿಸ್ಟ್ರು, ಅದೇ ನಮ್ಮ ಅಣ್ಣವರು, ಅವ್ರ ತವ 200 ಕೋಟಿ ರೂಪಾಯಿನ ದೇವ್ಕಂಬಂದ್ಬಿಟ್ಟಿವ್ನಿ. ಅದನ್ನ ಸೇಫ್ ಮಾಡ್ಕೊಳಕ್ಕೆ ಕಣೆ ಈ ಪರಿಸ್ಥಿತಿನಾಗಿರೋದ್ ನಾನು.
200 ಕೋಟಿನಾ ರೀ? ಅದನ್ನೆಲ್ಲ ಎಲ್ರಿ ಇಟ್ಟಿದ್ದೀರಾ?
ಕಾಸು ಅಂತಿದಂಗೆ ಬಾಯ್ ಬಿಟ್ಕೊಂಡ್ ಕೂತಿರೋದ್ ನೋಡು, ಮುಚ್ಚ ಬಾಯ್ನ. ಕಾಸ್ಗಿರೋ ಮೇಲೆ ಕಟ್ಕೊಂಡ್ ಗಂಡು ಗಿಲ್ವೇನೆ. ಲೇ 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 ಬಿತ್ರಿ, ಅವ್ನ ಯಾವನ ಮಂಡ್ರಗಪ್ಪ ಜೊತೆ ಓಡೋಕ್ ತಯಾರಾಗಿದ್ದಲ್ಲ, ಓಡೋಗೆ ತೆಗೆದು ಬಿಡ್ತೀನಿ ನೋಡು ಹಂಗೆ ನೀನು ಮಕ್ಕೆ. ಏ ಬಾರ ಇಲ್ಲಿ, ಏ ಬಾರ ಇತ್ತಾಗೆ. ಲೇ, ಆ ಬೇನಾಮಿ ಕಾಸ್ತ ಒಂದ್ ಕಡೆ ಭದ್ರವಾಗಿ ಮಡಗಿವ್ನಿ. ಈ ಫಾರಿನ್ಗೆ ಹೋಗಕ್ಕೆ ಅದೇನೋ ಈ ಪಾಸ್ಪೋರ್ಟು ಈಸಾ ಎಲ್ಲ ಬೇಕಂತಲೇ. ಅದೇನಾನ ಬೇಗ ನಮ್ ಕೈಗೆ ಬಂದ್ಬಿಟ್ರೆ ನಾನು ನೀನು ಇಬ್ರು ಫಾರಿನ್ಗೆ ಹೋಗಿ
ಫಾರಿನ್ನ? ಅಯ್ಯೋ ನನ್ ಚಿನ್ನ ರೀ, ನನ್ನ ಕ್ಷಮಿಸ್ಬಿಡ್ರಿ. ಆ ಮಂಡ್ರಗಪ್ಪೆ ಮಾತ್ ಕೇಳ್ಕೊಂಡು ನಾನ್ ನಿಮಗ್ ಮೋಸ ಮಾಡ್ಬಿಡ್ತು.
ಅಯ್ಯೋ ಹೋಗ್ಲು ಬಿಡು ಚಿನ್ನ, ಯಾಕಷ್ಟು ಅನ್ಕೊಂತೀಯ ನೀನು? ನೋಡು, ಗಂಡ ಕಷ್ಟಾಗವ್ನೆ ಅಂದಾಗ ಎಂಡ್ರು ತಲೆ ಕೆಡಿಸಿ ಪಟಾಯಿಸೋದೇ ಇಂತ ಅಲ್ಕ ನನ್ ಮಕ್ಳು ಕೆಲ್ಸ. ಅಂತ ಟೈಮ್ನಾಗ ಹೆಂಗಸ್ರು ಸಾನೇ ಹುಷಾರಾಗಿರ್ಬೇಕು.
ಹೌದಾ? ಸರಿ ರೀ.
ಲೇ, ಈ ಕೋಮಾ ವಿಷಯನ ಯಾರ್ ತವನು ಬಾಯ್ ಬಿಡ್ಬಿಡ ಕಣೆ.
ಇಲ್ಲಪ್ಪ, ನನ್ ಮೇಲೆ ಅಲ್ಲಲ್ಲ, ನಿಮ್ ಮೇಲೆ ನಾನು ಯಾರಿಗೂ ಹೇಳಲ್ಲ. ಈ ವಿಷಯ ಡಾಕ್ಟ್ರಿಗೂ ಗೊತ್ತಿಲ್ವಾ? ಯಾಕ್ರಿ ನಗ್ತೀರಾ?
ಲೇ, ಡಾಕ್ಟ್ರು ನಾನು ಸಾಮೀಲಾಗ್ಬಿಟ್ಟೆ ಈ ನಾಟಕ ಮಾಡ್ತಾ ಇರೋದು.
ಹೌದಾ?
ಅಷ್ಟೊಳಗ್ ಕಾರ್ಕೋಣ ನನ್ ಮಗ ಕೋಮಾದಲ್ಲಿದ್ದ ಇಷ್ಟೊಂದು ಬಾರಾಗೋನಲ್ಲ, ಅಕಸ್ಮಾತ್ ಚೆನ್ನಾಗಿದ್ದಿದ್ರೆ ಇವನ್ ನೆತ್ತಾಕೆ JCBನೇ ತರಿಸ್ಬೇಕಾಗಿತ್ತು.
ಕರಿ ಕಾಕೆ ನನ್ ಮಗ ಇಷ್ಟೊತ್ನಾಗೆ ನನ್ನ ಎತ್ಲಕ್ ತಳ್ಕೊಂಡೋಯ್ತಾವನೆ, ಏನೋ ಪಿಲಾನ್ ಇರ್ಬೇಕು.
ಇದನ್ನ ಮಾಡೇ
What an idea ಸರ್ಜಿ.
ಇವನ ಅಜ್ಜಿ ಇದಕ್ಕೆ ಇವನ್ ಬಾಯ್ ಬಿಡ್ಲೇಬೇಕು. ಯಾವ್ದು ವರ್ಕೌಟ್ ಆಗ್ಲಿಲ್ಲ. ಈಗ ನೋಡಿ.
ಬಡ್ಕೊಂಡಿದ್ ನಾನು.
Sorry.
It's okay, you carry on. ಹಾ, ದುಡ್ಡಿದೆ ದುಡ್ಡಿದೆ, ಹೇಳು ಹೇಳು ಬೇಗ ಹೇಳು ಹೇಳು ಹೇಳು.
ಬಾಯ್ ಬಿಟ್ಟಿದ್ ನೀವೇ.
ಇನ್ನೊಂದ್ಸಲ ಕೊಡಿ, ಇನ್ನೊಂದ್ಸಲ ಕೊಡಿ.
ಬಡ್ಡಿ ಮಗ, ಕರೆಂಟ್ ಹೊಡೆದು ಕರಡಿ ತರ ಆದ್ರೂ ಬಾಯ್ ಬಿಡ್ತಾ ಇಲ್ಲ.
ಛೇ, ಇವ್ನ್ ಏನ್ ಮಾಡಿದ್ರು ವೇಸ್ಟ್. ಇವನ್ ಕುತ್ತಿಗೆ ಹೆಚ್ಚಿಗೆ ಸಾಯಿಸಿ ತಣಕ್ ತಾವ್ರೆ ಕೆರೆ.
ಅಯ್ಯಯ್ಯೋ, ನಾನ್ ನೀರ್ನಲ್ಲಿ ದುಡ್ಡ ಮುಳುಗಿಸಿಟ್ಟಿರೋದ ನಿಮ್ಮೂರ್ ಜನಕ್ಕೂ ಗೊತ್ತಾಗೋಯ್ತಾ?
ನಮ್ಮ ತಾಯಣೆಗೂ ಇಲ್ಲ. ತಾವ್ರೆ ಕೆರೆಯಲ್ಲಿ ನಿನ್ನ ಹೆಣನ ಮುಳುಗಿಸಿ ತಲೆ ತೊಳ್ಕೋಬೇಕು ಅಂತ ಹೇಳ್ತಾ ಇದ್ರು.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಇವನ್ನೆಲ್ಲ ಹುಚ್ಚು ನಾಯಿ ಹೊಡೆದಂಗ್ ಹೊಡೆದಾಗ್ಲೂ ನಾನು ಬಾಯಿ ಬಿಡ್ಲಿಲ್ಲ. ಈ ಅವ್ವ ನನ್ನ ಕರೆಂಟ್ ಕೊಟ್ಟಾಗ್ಲೂ ನಾನು ಬಾಯಿ ಬಿಡ್ಲಿಲ್ಲ. ಈ ಹಾಳಾದವನು ನನ್ನ ಎರಡನೇ ಎಂಟ್ರನ್ನ ಪಟಾಯಿಸ್ಬೇಕಾದ್ರು ನಾನು ಬಾಯಿ ಬಿಡ್ಲಿಲ್ಲ. ಇದ್ಯಾವ್ದೋ ಜೂಜ್ ಬಿ ಮಾತಕ್ ಬಾಯಿ ಬಿಟ್ಬಿಟ್ಟು ನನ್ನ ಬಾಯಿಗೆ ನಾನೇ ಮಣ್ಣಾಕೊಂಡ್ಬಿಟ್ನೆ.
ಅದೇ ನಮ್ಮ ಡೈಲಾಗ್ ಇರೋ ಪವರ್.
ಮೇಡಮ್, ಈ ನನ್ ಮಗನ್ ಏನ್ ಮಾಡೋದು ಅಂತ ನಿಮ್ ಡೈಲಾಗ್ ಹೇಳ್ಬಿಡಿ.
ಇನ್ನೇನ್ ಮಾಡೋದು, ಸಿಂಪಲ್ ಆಗಿ ಇವ್ನ ನೆತ್ತಾಕೊಂಡಾಗ CM ಹತ್ರ ಹಾಕ್ಬಿಟ್ಟು ನಮ್ ಕಮಿಷನ್ ನಾವ್ ಇಸ್ಕೊಂಡ್ ರೈಟ್ ಹೇಳೋದು.
ಅಯ್ಯಯ್ಯೋ, ಹಂಗೆಲ್ಲ ಮಾಡ್ಬೇಡ ಕಣವ್ವ. ನಾನ್ ಇಲ್ಲಿವರೆಗೂ ಪಟ್ ಶ್ರಮ ಎಲ್ಲ ವೇಸ್ಟ್ ಆಗೋಯ್ತದೆ. ಈಗೇನು ನೀವ್ ಅವ್ರ ತಾವ್ ಮಾಡ್ಕೊಂಡಿದ್ದೀರಲ್ಲ ಡೀಲಿಂಗು, ಅದನ್ನ ನಾನೇ ಕೊಟ್ಬಿಡ್ತೀನಿ, ನಾನು ಬಿಟ್ಬಿಡೆ.
ಹಲೋ ಬಾಸ್, ಅದನ್ನ ಅವರೇ ಮಾಡ್ತಾರಲ್ಲ, ನೀವ್ ಯಾಕ್ ಬೇಕು?
ಅಯ್ಯೋ, ಹಂಗ ಅನ್ಬೇಡ ಕಣಪ್ಪ, ಬೇಕಾದ್ರೆ ತೊಲೆಗ್ 100 100 ರೂಪಾಯಿ ಜಾಸ್ತಿ ಕೊಡ್ತೀನಿ, ಆಯ್ತಾ?
ಮಗನೇ, ನಿನ್ನ 100 ರೂಪಾಯಿಗೋಸ್ಕರ ಬಾಯ್ ಬಿಡೋದಕ್ಕೆ ನಮ್ಮನ್ನೇನ್ ಜುಜ್ಬೆ ನನ್ ಮಕ್ಕಳು ಅನ್ಕೊಂಡ್ಯಾ? ಏಯ್, ನೆಲದ ಮೇಲೆ ಒಂದು ಇಂಟು ಮಾರ್ಕ್ ಹಾಕಿದ್ರೆ ಸಾಕು, ಲಕ್ಷ ಲಕ್ಷ ದುಡಿತೀನಿ ನಾನು.
ಅಯ್ಯಯ್ಯೋ, ಹಂಗಾರೆ ಎಷ್ಟ್ ಕೊಡ್ಬೇಕು ಅಂತ ನೀನೇ ಹೇಳ್ಬಿಡು ತಂದೆ.
ನೋಡೋ, 4 ಜನ ಇದೀವಿ, 4 ಈಕ್ವಲ್ ಶೇರ್.
ಹ್ಮ್ ಹ್ಮ್
ಈಕ್ವಲ್ ಸರ
ಏನ್ ಸೇರು ಇಲ್ಲ ಪಾವು ಇಲ್ಲ, ಇಲ್ಲ ಅಂದ್ರೆ ನೀನ್ ಸೀದಾ ಸೆಂಟ್ರಲ್ ಜೈಲು.
ಸೆಂಟ್ರಲ್ ಜೈಲ.
ತಾವು ಜೈಲು ವಾಸ ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ತಮ್ಮ ಸೆಕೆಂಡು ನನ್ನ ಫಸ್ಟ್ ಆಗಿರ್ತಾಳೆ. ನನ್ನ 3 ಜನ ಮಕ್ಕಳಿಗೆ ತಾಯಿಯಾಗಿ ಅವ್ರನ್ನ ಸ್ಕೂಲ್ ಕಳ್ಸೋ ಅಷ್ಟ್ರಲ್ಲಿ
ಮುಚ್ಚಯ್ಯ ಬಾಯ್ನ, ನಿನ್ ಬಾಯಿಗೆ ಬಂಡಾಕ ಮಾತೆತ್ತರೆ ನನ್ನ ಎರಡನೇ ಎಂಟ್ರ ಮೇಲೆ ಕಂಡಾಕ್ತಿಯಲ್ಲೋ. ಲೇ, ನಿನ್ ಕಣ್ಣಿಗೋಯ್ತದೆ. ಅವ ಆಯ್ತವ, ನೀನು ಹೇಳೋದಂಗೆ ನಾವು 4 ಜನನು ಸೇರ್ ಮಾಡ್ಕೊಂಬಿಡುವ.
ಹಂಗ ಬಾ ದಾರಿಗೆ.
ನಾಲ್ಕಲ್ಲ, 5.
ಸ್ವಾಮಿ, ತಮಗೂ ಒಂದ್ ಶೇರ್ ಬೇಕಾ?
ಹಾ ಹಾ,
ಗುರುವೇ, ತಮಗೆ ಕರೆನ್ಸಿ ಯಾವುದು ಕಾಗದ ಯಾವುದು ಅಂತ ಹೇಳೋದಕ್ಕೆ ಇನ್ನೊಬ್ರು ಬೇಕು.
ಅದಕ್ಕೆ ನಿಮ್ಮ ಅಪ್ಪನ್ ಕಳಿಸ್ತೀಯ? ನನ್ನನ್ನೇ ನಿಜವಾಗ್ಲೂ ಕೂಡ ಅಂತ ಅನ್ಕೊಂಡ್ರ? ನಿಮ್ಮನ್ನೆಲ್ಲ ಹೇಗ್ ಮಿನಿಸ್ಟರ್ ಕಳಿಸಿದಾರೋ ಹಾಗೆ ನನ್ನನ್ನು ಅವರೇ ಕಳಿಸಿರೋದು. ನನಗೂ ಒಂದ್ ಶೇರ್ ಬೇಕೇ ಬೇಕು.
ಆಯ್ತಪ್ಪ, 5 ಜನನು ಸೇರ್ ಮಾಡ್ಕೊಳ್ಳೋಣ.
5 ಅಲ್ಲ, 6.
ನಿಮಗೂ ಒಂದ್ ಶೇರಾ?
ಅದು ಸೇರಲ್ಲ, ಶೇರು.
ಇವನ್ನ ಇಷ್ಟು ದಿವಸ ಕೋಮಾದಲ್ಲಿಟ್ಟು ನಾಟಕ ಆಡಿಸಿದ ಸೂತ್ರಧಾರನೆ ನಾನು. ಶೇರು 6.
ಆಯ್ತಪ್ಪ, ಪಾಪ್ದಣ ಇನ್ನು ಯಾರ್ಯಾರ ಬಾಯಿಗೆ ಹಾಕ್ಬೇಕು? ನಾಳೆ ಬೆಳಿಗ್ಗೆ ಎಲ್ರನ್ನು ಕೆರೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಅದಕ್ಕಲ್ಲ, ಇದಕ್ಕೆ.
ಆ.